ಅಯೋಧ್ಯೆಯ ರಾಮ ಮಂದಿರಕ್ಕೆ ಒಂದು ರೂಪಾಯಿ ದೇಣಿಗೆಯನ್ನು ನಾನು ನೀಡೋಲ್ಲ. ಹಜ್ ಭವನದ ನಿರ್ಮಾಣಕ್ಕೆ ಐದು ಕೋಟಿ ಅನುದಾನವನ್ನು ಹೊರಡಿಸಿದರು. ರೈತರ ಸಾಲ ಮನ್ನಾದ ವಿಷಯದ ಬಗ್ಗೆ ಮಾತನಾಡದವರು ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ಹತ್ತು ಸಾವಿರ ಕೋಟಿ ಅನುದಾನವನ್ನು ನೀಡುತ್ತೇನೆಂದು ಒಂದು ಕಾರ್ಯಕ್ರಮದಲ್ಲಿ ಹೇಳಿದರು. ಉಳಿದ ಎಲ್ಲ ಸಂಘಟನೆಗಳನ್ನ, ಕೇಸ್ಗಳನ್ನ ಮುಚ್ಚಿ ಹಾಕಿಸ್ತಕ್ಕಂಥ ನಮ್ಮ ಕರ್ನಾಟಕ ಸರ್ಕಾರದವರು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಹಾಕಿರ್ತಕ್ಕಂಥ ಕರಸೇವಕರನ್ನ ಮತ್ತೆ ಕೇಸ್ಗಳನ್ನ ರೀಓಪನ್ ಮಾಡಿಸಿ ಆ ಒಂದು ಕರಸೇವಕರ ಅರೆಸ್ಟ್ ಮಾಡಲಿಕ್ಕೆ ಕಾರಣೀಭೂತರಾದರು. ಅಂತ ನಮ್ಮ ಕರ್ನಾಟಕದ ಚೀಫ್ ಮಿನಿಸ್ಟರ್ನ ಕುರಿತು ಒಬ್ಬ ವ್ಯಕ್ತಿ ಹೇಳ್ತಾನೆ, ಅವನೇ ರಾಮ ಕಣ್ರಿ, ಸಿದ್ದರಾಮಯ್ಯನವರೇ ರಾಮ, ಅವನಿಗೇಕೆ ಬೇಕು ಅಯೋಧ್ಯೆಯ ರಾಮ? ಅರೆ ಸ್ವಾಮಿ, ಪಿತೃವಾಕ್ಯದ ಪರಿಪಾಲನೆಗಾಗಿ ಹದಿನಾಲ್ಕು ವರ್ಷ ವನವಾಸ ಮಾಡಿದ ಪ್ರಭು ಶ್ರೀರಾಮ, ತನ್ನ ಗಂಡನಿಗಾಗಿ ಇಡೀ ರಾಜ್ಯವನ್ನ ತ್ಯಜಿಸಿದ ಸೀತಾಮಾತೆ, ತನ್ನ ಅಣ್ಣನಿಗಾಗಿ ತನ್ನ ಪ್ರಾಣವನ್ನ ಸಮರ್ಪಣೆ ಮಾಡಿದ ಲಕ್ಷ್ಮಣ, ತನ್ನ ಅಣ್ಣನ ಪಾದುಕೆಗಳನ್ನ ಇಟ್ಟು ರಾಜ್ಯಭಾರ ಮಾಡಿದ ಭರತ, ಇಂಥವರಿಗೆ ಒಯ್ದು ನಾನು ಹಿಂದೂ, ಹಿಂದುತ್ವವನ್ನ ಒಪ್ಪಲ್ಲ ಅನ್ನೋವರನ್ನ ಹೋಲಿಸ್ತಿರಲ್ರಿ. ಅಮಾಯಕ ಕರಸೇವಕರ ಒಂದು ಅರೆಸ್ಟ್ ಮಾಡಲಿಕ್ಕೆ ಕಾರಣೀಭೂತರಾದ ನಿಮ್ಮನ್ನ ನಾವು ಕ್ಷಮಿಸಬಹುದು. ಆ ದೇವರು ಕಾಲಾಯ ತಸ್ಮೈ.